ಇಸ್ ಅ ಸರ್ಪ್ರೈಸ್ ರೋಹಿತ್ ಸರ್ ನಿಮ್ಮ ಡಕ್ಷನ್ ಅಲ್ಲಿ ರತ್ನ ಪ್ರಪಂಚ ಮಗು ಆಯಿತು ಸೊ ಉತ್ತರಾಖಂಡ ಮೃಗ ಆಗುತ್ತಾ ಎಕ್ಕ ಮೃಗ ಆಗುತ್ತಾ ನನಗೆ ನನ್ನ ನನಗೆ ಮೂರುವರೆಗೆ ಮಲ್ಲಿಗೆ ಪ್ರೊಸೆಸಿಂಗ್ ಸ್ಲೋ ಆಗ್ಬಿಟ್ಟಿದೆ ಇವತ್ತು ಮಗು ಮೃಗ ಎರಡೂ ನನಗೆ ಎಕ್ಕ ಎಕ್ಕಾ ಬಗ್ಗೆ ಮಾತಾಡ್ತಿದ್ದೀವಲ್ಲ ಸೊ ಅದರ ಬಗ್ಗೆ ಆ್ಯಂಡ್ ಯು ಸರ್ ಎಷ್ಟೇ ಒಳ್ಳೆ ಸಿನಿಮಾ ಮಾಡಿದ್ರು ಸೊ ಎಷ್ಟೇ ಪಾಸಿಟಿವ್ ಆಗಿದ್ರು ನೆಗೆಟಿವ್ ಅನ್ನೋದು ಅದು ಬಿಡಲ್ಲ ಅದು ಸೆಲೆಬ್ರಿಟೀಸ್ ಅಂತ ಅಂದ್ರೆ ನೀವು ಹೆಂಗೆ ನೋಡ್ತೀರಾ ಅಂತ ನೆಗೆಟಿವ್ ಕಾಮೆಂಟ್ಸ್ ಬರ್ತಾ ಇರುತ್ತೆ ನೆಗೆಟಿವ್ ಕ್ಲೋನ್ಸ್ ಮಾಡ್ತಿರ್ತಾರೆ ಸೊ ಅದನ್ನೆಲ್ಲ ಅಬ್ಸರ್ವ್ ಮಾಡಿ ಮಾಡ್ತಿರ್ತೀರಾ ಹೇಗೆ ಅದ್ರ ಬಗ್ಗೆ ಏನು ರಿಯಾಕ್ಷನ್ ಕೊಡ್ತೀರಾ ಅಂತ ಆಫ್ಕೋರ್ಸ್ ಕ್ರಿಟಿಸಮ್ ಅನ್ನೋದು ಇದ್ದೇ ಇರುತ್ತೆ ಅಂಡ್ ಅದರಿಂದ ನಮಗೇನಾದ್ರು ಬೆಳವಣಿಗೆ ಹೆಲ್ಪ್ ಆಗುತ್ತೆ ಅಂದರೆ ಅದನ್ನು ನಾನು ಸರ್ ರೋಹಿತ್ ಸರ್ ನಿಮಗೆ ಸರ್ ಇತ್ತೀಚೆಗೆ ಅಂದರೆ ಒಂದು ಫೈವ್ ಇಯರ್ಸ್ ಆದಮೇಲೆ ಹೀರೋಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾರೋ ಅಷ್ಟೇ ಪ್ರಾಮುಖ್ಯತೆ ಡೈರೆಕ್ಟರ್ಸ್ ಕೊಡ್ತಾರೆ ನೀವು ಒಂಚೂರು ಮುಂದೆ ಬಂದು ಒಂದು ಪ್ರಮೋಷನ್ಸ್ ಅಂದರೆ ಕೆ ಅಂದರೆ ಎಲ್ಲರೂ ಗೊತ್ತಿದೆ ಇಲ್ಲ ಅಂತಲ್ಲ ಎಲ್ಲೋ ಒಂದು ಕಡೆ ರೋಹಿತ್ ಅವ್ರು ಯಾರು ಸೊ ಲಾಸ್ಟ್ ಸಿನಿಮಾ ಯಾವುದು ಅಂತ ತಿಳ್ಕೊಂಡ್ರೆ ಇನ್ನೂ ಸ್ವಲ್ಪ ಜನ ಬರ್ಬೋದಲ್ವಾ ಸೊ ರತ್ನ ಪರ್ಪಂಚ ಒಂದು ಬ್ಲಾಕ್ ಬಸ್ಟರ್ ಹಿಟ್ ಕೊಟ್ಟಂತವ್ರು ಸೊ ಆ ತರ ನೀವು ಸ್ವಲ್ಪ ಮುಂದೆ ಬರ್ಬೋದಲ್ಲ ಸ್ವಲ್ಪ ನೀವು ಇನ್ನೂ ಜಾಸ್ತಿ ಉಳ್ಕೊಂತೀರ ಕಂಪ್ಲೀಟ್ ಅದೇನು ಇನ್ನು ಬ್ರ್ಯಾಂಡ್ ಆಗಬೇಕು ಅಂತ ಬ್ರ್ಯಾಂಡ್ ಅಲ್ಲ ಬ್ರ್ಯಾಂಡ್ ಗಿಂಡ್ ಅಂತಲ್ಲ ಅನವಶ್ಯಕ ಅನ್ಸತ್ ನನ್ನ ಪರ್ಸ್ಪೆಕ್ಟಿವ್ ಬೇರೆ ಅದ್ರ ಬಗ್ಗೆ ಹೀರೋ ಡೈರೆಕಟರ್ ಅಂತಲ್ಲ ಒಬ್ರು ಚಿಕ್ಕ ಕ್ಯಾರೆಕ್ಟರ್ ಸಹ ತುಂಬಾ ಪ್ರಮೋಷನ್ಸ್ ಮಾಡ್ತಾರೆ ಅವ್ರು ನೆಕ್ಸ್ಟ್ ಲೆವೆಲ್ ಅಲ್ಲಿ ಇರ್ತಾರೆ ನಾನು ಹೀರೋ ತರ ಅಂದ್ರೆ ಪ್ರಮೋಷನ್ ಮಾಡೋದು ಇಂಪಾರ್ಟೆಂಟ್ ಬಟ್ ಬಟ್ ನೀವು ನೀವು ಕೊಟ್ಟು ಸೊ ಈ ನಾಚಿಕೆ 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 ಪಟ್ಕೊಂಡ್ರೆ ಅಂತ ಓಡಿದ್ರೆ ಆಯ್ತಲ್ಲ ಪ್ರೊಡ್ಯೂಸರ್ ದುಡ್ಡು ನನ್ಗೆ ಇನ್ನೊಂದು ಪಿಕ್ಚರ್ ಆಗೋಯ್ತು ಗೀಚಿಕೆ ಇಲ್ಲ ಸರ್ ಅದೆಲ್ಲ ಸುಳ್ಳು ಹೀರೋಯಿನ್ ನಾನು ಅದಕ್ಕಿಂತ ಇವಾಗ ಅವರು ಅವ್ರು ಸಿಗೋದೇ ಇಲ್ಲ ಆದ್ರೆ ಸಿನಿಮಾ ಕೆಲಸ ನಡೀತಿದ್ ಪೀರಿಯಡ್ ಅಲ್ಲಿ ಅಫ್ಕೋರ್ಸ್ ದೊಡ್ಡ ರೆಸ್ಪಾನ್ಸಿಬಿಲಿಟಿ ಅದೇ ಅವ್ರ ಮೇಲೆ ಆನ್ ಟೈಮ್ ಎಲ್ಲ ಮುಗಿಸ್ಬೇಕಂತ ಸೊ ಆದಷ್ಟು ಅವ್ರು ಫ್ರೀದಾಗೆಲ್ಲೋ ಅವ್ರು ಬರ್ತವೇ ಇದ್ದಾರೆ ಈ ಫಿಲಮ್ಗಂತೂ ಗ್ಯಾರಂಟಿ ಬಂದಿದ್ದೀನಿ ಎಲ್ಲ ಕಡೆ ನಮ್ಮ ಡಿ ಪಿಚ್ಚಸ್ ಪಕ್ಕದಲ್ಲಿದ್ದಾರ ಯಾಕ್ರಿ ಹೇಳ್ಲಿಲ್ಲ ನೀವು ಸ್ವಾಮೆ ಸರ್ ಅದನ್ನ ನೀವು ನಾಳೆ ಸರ್ ನೀವು ಬಂದ್ರೆ ಎಲ್ರಿಗೂ ಕೊಡ್ತೀವಿ ನಾವು ಇವಾಗ ಪ್ರಮೋಷನ್ ಮಾಡೋದು ಇಂಪಾರ್ಟೆಂಟ್ ನಮಗೆ ಇದೆಯಲ್ಲ ಸರ್ ಏನಿಲ್ಲ ಇವಾಗ ನಾಳೆ ಸೆನ್ಸಾರ್ ಆಗಬೇಕು ಅಂತ ಇದೆ ಸ್ ದೆರ್ ಈಸ್ ಎ ಲಾಟ್ ಆಫ್ ವರ್ಕ್ ಗೋಯಿಂಗ್ ಅಂತ ಓವರ್ ಆಲ್ ನೀವು ಬ್ರ್ಯಾಂಡ್ ಆಗಬೇಕು ಅಂತ ಅಂದ್ರೆ ಎಲ್ಲರೂ ಆಗಬೇಕು ನೀವು ಆಗಬೇಕು ಅಂತ ಅದು ಇಟ್ಸ್ ಅ ಪ್ಲಸ್ಟಿಂಗ್ ಇಂಡಸ್ಟ್ರಿ